ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಭಾರ್ಗವಿ LLB ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸಂಧ್ಯಾಗೆ ಕಾಫಿ ತರಕ್ಕೆ ಅಂತ ಹೇಳಿರ್ತಾಳೆ ಚಿಕ್ಕಿ. ಹಾಗಾಗಿ ಇದೇನಿದು ಕಾಫಿ ಹಿಂಗಿದೆ ಅಂತ ಹೇಳ್ತಾರೆ. ಯಾರು ಮಾಡಿದ್ದು? ನಾನೇ ಮಾಡಿದ್ದು ಅಂತ ಹೇಳ್ತಾರೆ. ನೀನೇನ ಮಾಡಿದ್ದು? ಮೊದಲೆಲ್ಲ ಅಷ್ಟು ಚೆನ್ನಾಗಿ ಮಾಡ್ತಿದ್ದೆ, ಇವಾಗೇನೋ ಹೀಗೆ ಮಾಡ್ತಾ ಇದೀಯಾ, ನಂಗಂತೂ ಒಂಚೂರು ಇಷ್ಟ ಆಗಲಿಲ್ಲ, ಮೊದಲು ಹೋಗು ಬೇರೆದು ಮಾಡ್ಕೊಂಬರೋಗು ನೀನು ಅಂತ ಹೇಳ್ತಾರೆ. ಅದನ್ನ ಸಂಧ್ಯಾ ಮಾತಾಡ್ತಿರೋದನ್ನ ಕೇಳಿಸ್ಕೊತಾಳೆ ಭಾರ್ಗವಿ. ಆಗ ಏನಿದು ಅಷ್ಟು ಚೆನ್ನಾಗಿ ಮಾಡ್ತಿದ್ದಲ್ಲ ಕಾಫಿನ, ಈ ರೀತಿ ಮಾಡ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ನಿಂತಿರ್ತಾಳೆ. ಸರಿ ಆಯಿತು, ಅದು ಸ್ವಲ್ಪ ತಲೆಗೆ ಪೆಟ್ಟಾದ್ರಿಂದ ನನಗೆ ಕಾಫಿ ಮಾಡೋದು ಮರ್ತೋಗಿದೆ ಮೇಡಮ್, ಆಯಿತು ಬೇರೆದು ಮಾಡ್ಕೊಬರ್ತೀನಿ ಅಂತ ಹೇಳ್ತಾಳೆ. ಅದು ಶುಗರೆಲ್ಲ ನೀನು ಸರಿಯಾಗಿ ಹಾಕಿಲ್ಲ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಹೋಗ್ತಿರ್ಬೇಕಾದ್ರೆ ಭಾರ್ಗವಿ ಸಂಧ್ಯಾ ನಿಂತ್ಕೋ ಅಂತ ಹೇಳ್ತಾರೆ. ಏನು ಕಾಫಿಗೆ ಸಕ್ಕರೆ ಹಾಕೋದು ಕೂಡ ನೀನು ಮರ್ತ್ಕೊಂಡ್ಬಿಟ್ಯಾ ಅಂತ ಹೇಳ್ತಾರೆ. ಹ್ಞೂ ಅಕ್ಕ ಅದು ಅಂತ ಏನೇನೋ ತಡಬಡಾಯಿಸ್ತಾ ಇರ್ತಾಳೆ. ಹೌದಾ, ಏನಿದು ಇಷ್ಟೊಂದು ತಡಬಡಾಯಿಸ್ತಿದ್ಯಾ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ಅದು ಏನಿಲ್ಲಕ್ಕ, ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ. ಹೋ ಹೌದಾ, ನಿಂತ್ಕೊ ಒಂದು 5 ನಿಮಿಷ, ಮರ್ತೋಗಿದೆ ಅಂತ ಹೇಳ್ತೀಯಲ್ಲ, ನಂಗೂ ಒಂದಿಷ್ಟು ಕ್ವಶನ್ ಕೇಳ್ತೀನಿ ಹೇಳ್ತೀಯಾ? ಸರಿ ಹಾಗಾದ್ರೆ ನಾವಿಬ್ರು ಒಂದು ಆಟ ಆಡೋಣ, ಆಟ ಆಡ್ದಲ್ಲಿ ನಾನು ನಿಂಗೆ ಒಂದು ಸ್ವಲ್ಪ ಕ್ವಶನ್ ಕೇಳ್ತೀನಿ, ಅವಾಗ ಸ್ವಲ್ಪ ನಿಮಗೆ ನೆನ್ಪು ಬರ್ಬೋದು ಅಂತ ಹೇಳ್ತಾರೆ. ಅದು ಕ್ವಶನ್ ಕೇಳ್ತೀರಾ ಅಂತ ಹೇಳ್ತಾರೆ. ಅಯ್ಯೋ ಇವಳು ಯಾಕೋ ನನ್ನ ಬಿಡಂಗೆ ಕಾಣ್ತಿಲ್ವಲ್ಲಪ್ಪ, ಏನು ಮಾಡೋದು ಅಂತ ಹೇಳ್ತಾರೆ. ಸರಿ ಆಯಿತು, ಇಲ್ಲಿ ಕೇಳಿ ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಭಾರ್ಗವಿ ಕೇಳ್ತಿರ್ತಾರೆ. ನಿಮ್ಮ ತಂದೆ ತಾಯಿ ಹೆಸರೇನು, ಹೌದಾ, ನಿಮ್ಮ ಊರು ಯಾವುದು ಅಂತ ಎಲ್ಲ ಕೂಡ ಡೀಟೇಲ್ಸಾಗಿ ಕೇಳ್ತಾ ಇರ್ತಾಳೆ. ನೀನು ಯಾರ ಮನೇಲಿದ್ಯಾ? JP sir ಮನೇಲಿದ್ದೀನಿ. ನಿಮ್ಮ ಅಕ್ಕ ಯಾರು? ಬೃಂದ ಅಕ್ಕ. ಹಾಗಾದ್ರೆ ನಿನ್ನ ಹೆಸರು? ನನ್ನ ಹೆಸರು ರಮ್ಯಾ ಅಂತ ಹೇಳ್ತಾಳೆ. ಸಡನ್ನಾಗಿ ಅವಳೆ ಕೂಡ ಬೆಬಡ್ದೆ, ಹೂ ಹೌದಾ, ನಿನ್ನ ಹೆಸರು ರಮ್ಯಾನಾ? ಹಾಂ, ಇಲ್ಲ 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 ಇಲ್ಲ, ನನ್ನ ಹೆಸರು ಸಂಧ್ಯಾ, ಸಂಧ್ಯಾ ನಿಮಗೆ ಗೊತ್ತಲ್ಲ ಅಕ್ಕ ಸಂಧ್ಯಾ ಅಂತ, ನಾನು ಮರ್ತ್ಬಿಟ್ಟು ಹೇಳ್ದೆ ಅಂತ ಹೇಳ್ತಾಳೆ. ಏ ಏನೋ ಏನೋ ಗೊಣಗ್ತಾ ಇದೆಯಾ ಅಂತ ಹೇಳ್ತಾರೆ. ಇಲ್ಲ ಅಕ್ಕ, ನನ್ನ ಹೆಸರು ಸಂಧ್ಯಾ, ಮತ್ತು ಏನೋ ಬೇರೆ ಹೇಳ್ದೆ. ಇಲ್ಲ ಅಕ್ಕ, ನಾನು ಸುಮ್ಮನೆ ಹೇಳ್ದೆ, ಏನೋ ಏನೋ ಹೇಳ್ಬೇಕಾರೆ ಸ್ವಲ್ಪ ತಲೆನೋವು ಬಂತಲ್ಲ, ಹಂಗಾಗಿ ಮರ್ತ್ಬಿಟ್ಟು ಹೇಳ್ದೆ, ನನ್ನ ಹೆಸರು ಸಂಧ್ಯಾ, ನಿಮಗೆ ಗೊತ್ತಲ್ಲ ಎಲ್ರಿಗೂ ನನ್ನ ಹೆಸರು ಸಂಧ್ಯಾ ಅಂತ, ಹಂಗಾಗಿ ಇದರಲ್ಲಿ ಇನ್ನೇನು ಬೇರೆ ಇನ್ನೇನಿಲ್ಲ. ಹೋ ಹೌದಾ ಸಂಧ್ಯಾ, ಹಾಗಾದರೆ ನಿಜವಾಗ್ಲೂ ನೀನು ಸಂಧ್ಯಾನೇನಾ? ಹಾಂ ಹೌದು, ನಾನು ನಿಜವಾಗ್ಲೂ ಸಂಧ್ಯಾನೇನೆ ಅಕ್ಕ ಅಂತ ಹೇಳ್ತಾರೆ. ಅದು ಸ್ವಲ್ಪ ತಲೆ ನೋವ್ತಿದೆ ಅಕ್ಕ ನನಗೆ, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ನಾನು ಮಲ್ಕೋತೀನಿ ಅಕ್ಕ ಅಂತ ಹೇಳ್ಬಿಟ್ಟು ಬರ್ತಾರೆ. ಅದೇ ಟೈಮ್ಗೆ ಅರ್ಜುನ್ ಕೂಡ ಅಲ್ಲೇ ನಿಂತಿರ್ತಾರೆ. ಅದನ್ನು ಇಬ್ಬರು ಕೂಡ ಹಾಗೆ ಗಮನಿಸ್ತಾ ಇರ್ತಾರೆ. ಹಾಂ ಓಕೆ ಓಕೆ ಅಂತ ಹಾಗೆ ಮಾತಾಡ್ತಾ ಇರ್ತಾರೆ. ಇಬ್ಬರು ಕೂಡ ನಿಜವಾದ ಸಂಧ್ಯಾ ಯಾರು, ಯಾರು ಇವಳು ಅಂತ ನೋಡೋಕ್ಕೆ ಅಂತ ಟೆಸ್ಟ್ ಮಾಡೋಕ್ಕೆ ಅಂತ ಟೆಸ್ಟ್ ಮಾಡ್ತಿರ್ತಾರೆ. ಹಾಗೆ ಇಬ್ರಿಗೂ ಕೂಡ ಓಕೆ ಅಂತ ಇಬ್ರಿಗೂ ಸಿಗ್ನಲ್ ಕೊಡ್ತಾರೆ. ಇನ್ನೊಂದು ಕಡೆ ಬೃಂದ ಕೂತಿರ್ತಾರೆ. ಆಗ ಅವ್ನ ಗಂಡ ಹಾಗೆ ಹೇಳ್ಸಿರ್ತಾಳೆ, ಏನು ಆರಾಮಾಗಿ ಕೂತ್ಬಿಟ್ಟಿದ್ಯಾ, ಇನ್ನು ಯಾರ ಮನೆ ಹಾಳು ಮಾಡಬೇಕು ಅಂತ ಏನು ಕೂತಿದ್ಯಾ, ಏನು ಮಹಾರಾಣಿಯಾಗಿ ಬೆರಿಬೇಕು ಅಂತ ಅನ್ಕೊಂಡಿದ್ಯಾ, ಇಲ್ಲ ಭಾರ್ಗವಿ ಬಂದಿದ್ದಾಳೆ ಅಂತ ತುಂಬ ಏನು ತಲೆ ಬಿಸಿಯಾಗಿದ್ಯಾ, ಏನು ಏನು ಲೆಕ್ಕಾಚಾರ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಹಲೋ, ತುಂಬ ಮೆರಿಬೇಡ ಅವಿನಾಶ್, ಗೊತ್ತಾಯ್ತಾ, ಭಾರ್ಗವಿನ ಮತ್ತೆ ಜೈಲ್ ಹೋಗೇ ಹೋಗ್ತಾಳೆ. ಹಲೋ, ಅವಳನ್ನ ಬಿಡಿಸ್ಕೊಂಬಂದಿರೋದು ಯಾರು ಅನ್ಕೊಂಡಿದ್ಯಾ, ಅವಳ ಗಂಡ ಅರ್ಜುನ್ ಆಯ್ತಾ, ಕಪ್ಕೋಟೆ ಹಾಕ್ತಿರೋದಂತ ನನ್ನ ತಮ್ಮ ಅರ್ಜುನ್ ಅವನ ಹೆಂಡ್ತಿಗೋಸ್ಕರ ಹಾಕಿ ಅವನ ಹೆಂಡ್ತಿನ ಹೊರಗಡೆ ಕರ್ಕೊಂಡ್ರೆ ಅಂಥದ್ರಲ್ಲಿ ಮತ್ತೆ ಒಳಗಡೆ ಕಳಿಸ್ಬಿಡ್ತಾನ, ನೋಡೋಣ ಗೊತ್ತಾಗುತ್ತೆ. ನನ್ಗೆ ಯಾಕೋ ಡೌಟು, ನೀನೇ ಇದರಲ್ಲಿ ಏನೋ ಮಸ್ಲಾತ್ ಮಾಡಿದ್ಯಾ, ಆ ಸಂಧ್ಯಾನ ಸಂಧ್ಯಾ ಅಂತಲೇ ನಂಬಕ್ಕಾಗ್ತಿಲ್ಲ, ಮೋಸ್ಟ್ಲಿ ನಿಂದೆ ಜಾಸ್ತಿ ಇದ್ರೊಳಗಡೆ ಕೈವಾಡ ಇರಬೇಕು ಅನಿಸುತ್ತೆ ಬೃಂದ, ತುಂಬ ದಿವಸ ನಾಟಕ ಆಡ್ಬೇಡ ಬೃಂದ, ಸತ್ಯ ಬಯಲಿಗೆ ಬಂದೇ ಬರುತ್ತೆ ಆಯಿತಾ, ಅವಾಗ ಗೊತ್ತೇ ಗೊತ್ತಾಗುತ್ತೆ. ಆಗ ಈ ಮನೆಯಿಂದ ನೀನು ಹೋಗಬೇಕಾಗುತ್ತೆ. ನೀನು ತುಂಬ ಮರ್ಯಾದೆ ಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರಲ್ಲ, ಏನೋ ಸಾಧನೆ ಮಾಡಿದ್ಯಾ ಅಂತ, ಅದು ತುಂಬ ದಿವಸ ಇರಲ್ಲ ಬೃಂದ ಆಯಿತಾ, ಮೆರಿಬೇಡ ಆಯಿತಾ, ಆದಷ್ಟು ಬೇಗ ಈ ಮನೆಯಿಂದ ಗೇಟ್ ಪಾಸ್ ತಗೋತೀಯ, ನೀನು ಹೋದರೆ ನಾನು ನೆಮ್ಮದಿಯಾಗಿ ಖುಷಿಯಾಗಿ ಇರ್ಬೋದಪ್ಪ, ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಬೃಂದ ಅಂತ ಹೇಳ್ಬಿಟ್ಟು ಹೊರಟಾಗ್ತಾನೆ. ಇನ್ನೊಂದು ಕಡೆ ಅರ್ಜುನ್ ಏನೋ ಹಾಗೆ ಬರಿತಾ ಇರ್ತಾನೆ, ಏನೋ ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಭಾರ್ಗವಿನೂ ಕೂಡ ಬರ್ತಾರೆ. ಹೌದು, ನೀನು ಊಹೆ ಮಾಡಿರೋದು ಕರೆಕ್ಟಾಗಿದೆ ಪಾರ್ಥ, ಇದು ಸುತ್ತ ಏನೋ ನಡೀತಿದೆ, ಇಲ್ಲಿ ನಕಲಿ ರಮ್ಯನ ಸೃಷ್ಟಿಸಿದ್ದಾರೆ, ಅವಳ ಹೆಸರು ರಮ್ಯಾ ಅಂತ ಅವಳು ಹೇಳ್ತಾನೆ. ಸೊ ಹಾಗಾಗಿ ನಾವು ಅವಳು ಯಾರು ಅಂತ ಕಂಡುಹಿಡಿಯೋಣ, ಬರ್ತಾರಲ್ಲ ನಾಳೆ ಅಂತ ಹೇಳ್ತಾರೆ. ನಿಜ ನಾಳೆ ಬರ್ತಾರ ಅವರು? ಹಾಂ, ಅವ್ರು ಬಂದೇ ಬರ್ತಾರೆ, ಯಾರು ಅಂತ ಕಂಡುಹಿಡದೇ ಇರ್ತಾರೆ ಅಂತ ಅನ್ಕೋತಿರ್ತಾರೆ. ಬರಲಿ ಬರಲಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕರೆಂಟ್ ಹೊರ್ಟೋಗುತ್ತೆ. ಭಾರ್ಗವಿಗೆ ಕತ್ಲೆ ಅಂದರೆ ಸ್ವಲ್ಪ ಭಯ. ಹಾಂ ಅರ್ಜುನ್ ಅಂತ ಹೇಳ್ಬಿಟ್ಟು ಹೋಗಿ ಹಾಗೆ ತಪ್ಕೋತಾನೆ. ಯಾಕೆ? ಅದು ಕರೆಂಟ್ ಹೊರ್ಟೋಯ್ತಲ್ಲ, ನನಗೆ ಸ್ವಲ್ಪ ಕತ್ಲೆ ಅಂದರೆ ಭಯ. ಓ ಹೌದಾ, ಅದು ನನ್ನ ಭಾರ್ಗವಿನ ಎದುರಿಸುವಷ್ಟು ಶಕ್ತಿ ಯಾರಿಗೂ ಇಲ್ಲ, ಆದರೆ ಈ ಕತ್ಲೆಗಿದೆಯಲ್ಲ, ವೆರಿ ಗುಡ್, ತುಂಬಾ ಯೂಸ್ ಆಯಿತು. ಯಾಕೆ ನೀನು ನಮ್ಮ ಹಾಗೆ ಆಟಾಡಿಸ್ಬೋದಲ್ಲ ಕತ್ಲೆಯಲ್ಲಿ? ಓ ಹೌದಾ, ನನ್ನ ಆಟಾಡಿಸ್ತೀರಾ ಅಂತ ಹೇಳ್ತೀರಾ. ನಿನ್ನನ್ನೆಲ್ಲ ಅಷ್ಟೆಲ್ಲ ಆಟಾಡ್ಸೋಕ್ಕಾಗಲ್ಲ, ಯಾಕೆ ಅಂದರೆ ನೀನು ನನ್ನ ಮುದ್ದಿನ ಹೆಂಡ್ತಿ, ತಡಿ ಕ್ಯಾಂಡಲ್ ತರ್ತೀನಿ ಅಂತ ಭಾರ್ಗವಿ ಹೋಗ್ತಿರ್ತಾರೆ. ಏ ಬೇಡ ನಾನೇ ತೊಗೊಂಬರ್ತೀನಿ ಅಂತ ಹೋಗ್ಬಿಟ್ಟು ಪಾರ್ಥನೆ ಹೋಗ್ಬಿಟ್ಟು ಕ್ಯಾಂಡಲ್ ತರ್ತಾರೆ. ಇದೇ ರೀತಿ ನನ್ನ ಸುತ್ತ ನನ್ನ ಬಾಳಲ್ಲಿ ಕತ್ಲೆ ಇರಬೇಕಾದ್ರೆ ಫುಲ್ ಕತ್ಲೆ ಆಗೋಯ್ತು ಅನ್ಬೇಕಾದ್ರೆ ನೀನು ನನ್ನ ಬಾಳಿಗೆ ಬೆಳಕಾಗಿ ಬಂದರೆ ಅರ್ಜುನ್, ಈ ಥರ ಬೆಳಕಿಟ್ಕೊಂಡು ನನಗೆ ತುಂಬಾ ಖುಷಿ ಆಯಿತು ನಿಮ್ಮನ್ನು ಲಾಯರಾಗಿ ನೋಡಿ. ಹೌದಾ, ಅಷ್ಟೊಂದು ಖುಷಿ ಆಯಿತಾ ನನ್ನ ಹೆಂಡ್ತಿಗೆ ಅಂತ ಹೇಳ್ತಾರೆ. ಹೌದು, ನಿಮ್ಮನ್ನು ಆ ಡ್ರೆಸ್ಸಲ್ಲಿ ನೋಡಿ ನನಗೆ ತುಂಬಾ ಖುಷಿ ಆಯಿತು, ನನಗೆ ನಿಮ್ಮ ಮೇಲೆ ಮತ್ತೆ ಲವ್ ಆಗ್ತಿದೆ ಅಂತ ಹೇಳ್ತಿರ್ತಾರೆ. ಹೌದಾ, ಮತ್ತೆ ನನ್ನ ಮೇಲೆ ಲವ್ ಆಗ್ತಿದೆಯಾ? ಹೇ ಆ ಥರ ಬೇಡ, ನನಗೆ ನನ್ನ ಹೆಂಡ್ತಿ ಇದ್ದಾಳೆ, ಅವಳು ಬೈತಾಳೆ ಅಂತ ಹೇಳ್ತಾರೆ. ಹೌದಾ, ನಿಂಗೆ ನಿಮ್ಮ ಹೆಂಡ್ತಿ ಅಂದರೆ ಅಷ್ಟೊಂದು ಪ್ರೀತಿನಾ? ಹೌದು, ಅಷ್ಟೊಂದು ಪ್ರೀತಿ, ಅಷ್ಟೊಂದು ಕಾಳಜಿ ನನ್ನ ಹೆಂಡ್ತಿ ಅಂದರೆ. ನನ್ನ ಹೆಂಡ್ತಿ ಪರ್ಮಿಷನ್ ಕೇಳಬೇಕಾಗುತ್ತೆ ಇನ್ನೊಂದು ಸಲ ಅಂತ ಮಾತಾಡ್ತಿರ್ತಾನೆ ಅರ್ಜುನ್. ಹೌದಾ, ದಯವಿಟ್ಟು ಇನ್ಯಾವತ್ತೂ ಬಿಟ್ಟೋಗ್ಬಿಡಿ. ಇಲ್ಲ ಇಲ್ಲ, ಆ ಥರ ಬಿಟ್ಟೋಗಲ್ಲ ಅಂತ ಹೇಳ್ತಾರೆ. ಹೌದು, ಮೊದಲೆಲ್ಲ ಯಾಕೆ ಹಿಂಗೆ ಆಡ್ತಿದ್ರಿ ಅಂತ ಕೇಳ್ತಿರ್ತಾಳೆ. ಆ ವಂದನ ಸುತ್ತ ಬರ್ತಾಯಿದ್ರೆ ನನಗಂತೂ ಕೆಟ್ಟ ಕೋಪ ಬರ್ತಿತ್ತು, ನಿಮ್ಮ ಜೊತೆ ಯಾವಾಗಲೂ ಅಂಟ್ಕೊಂಡಿರ್ತಿದ್ಲು. ಹೌದಾ, ನನ್ನ ಹೆಂಡ್ತಿಗೆ ಹಾಗಾದ್ರೆ ಬೇರೆಯವ್ರ ಕಂಡ್ರೆ ಪೊಸೆಸ್ನೆಸ್ ಇದೆ ಅಂತ ಆಯಿತು, ಅಲ್ಲಿಗೆ ಅವಳ ಪ್ರೀತಿ ಕಂಡಿಡ್ಕೋಬೇಕು ಅಂದರೆ ವಂದನನೇ ಬರಬೇಕಾಯ್ತು ಅನಿಸುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಇಬ್ಬರು ಜೋರಾಗಿ ನಗ್ತಿರ್ತಾರೆ. ಪಾರ್ಥ, ಇನ್ನೊಂದ್ಸಲ ಯಾರಾದರೂ ಹುಡುಗಿ ನಿಮ್ಮ ಲೈಫಲ್ಲಿ ಬರಬೇಕು. ಆಯಿತು ಆಯಿತು ಭಾರ್ಗವಿ, ನಾನು ಯಾವತ್ತೂ ನಿನ್ನನ್ನು ಬಿಟ್ಟು ಹೋಗಲ್ಲ ಆಯಿತಾ, ನಿನ್ನ ಜೊತೆಯಾಗೇ ನಿಂತಿರ್ತೀನಿ ನಾನು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಬೃಂದ ಹಾಗೆ ಫೋನಲ್ಲಿ ನೋಡ್ಕೊಂಡು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ನಿರ್ಮಲಾ ನಿಂತ್ಕೋ ಅಂತ ಹೇಳ್ತಾರೆ. ಏನು ಏನತ್ತೆ ಹಿಂಗೆ ನಿಂತ್ಕೊಂಡು ಹೇಳ್ತಿದ್ಯಾ, ಎಲ್ಲಿ ನನ್ನ ನೆಕ್ಲೆಸು ಕೊಡು. ಯಾವ ನೆಕ್ಲೆಸು? ನಂದು ನೆಕ್ಲೆಸ್ ಕಳೆದೋಗಿದೆ. ಏನು ನಿನ್ನ ನೆಕ್ಲೆಸ್ ನಾನೇ ತೊಗೊಂಡಿದ್ದೀನಿ ಅಂತ ಹೇಳ್ತಾರೆ ಇದೆಯಲ್ಲ, ಏನು ನನಗೇನು ಬೇರೆ ಕೆಲಸ ಇಲ್ವಾ, ಅವತ್ತೇ ಕೊಟ್ರಲ್ಲ, ನೀವು ನಿಮ್ಮ ಲಾಕರೊಳಗೆ ನೀವು ಇಟ್ಟಿರ್ತೀರ, ಅದನ್ನು ಯಾಕೆ ತೊಗೊಳ್ಳಿ ಅಂತ ಕೇಳ್ತಿರ್ತಾರೆ. ಅದೇ ಟೈಮ್ಗೆ JP ಬಂದು, ನಿರ್ಮಲಾ ಏನಿದು, ನಾನು ಆ ಸಂಧ್ಯಾ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಅವಳು ಎಲ್ಲಿ ಹೊಟ್ಟೋದಳ ಏನು ಅಂತ ನೀನು ನೆಕ್ಲೆಸ್ ಬಗ್ಗೆ ಮಾತಾಡ್ತಿದ್ಯಾ ಇಲ್ಲಿ, ಜಸ್ಟ್ ಶಟ್ ಅಪ್ ಗೋ ಅಂತ ಹೇಳ್ತಾರೆ.
ಇಲ್ಲಿ ಏನಾದರೂ ಅಕಸ್ಮಾತ್ ಸಂಧ್ಯಾ ಹೋಗಬೇಕು, ನಿನ್ಗಂತೂ ಸುಮ್ಮನಿರಲ್ಲ, ಇಲ್ಲಿ ಸಂಧ್ಯಾ ಸಂಧ್ಯಾ ಅಂತ ನಾನು ಇದು ಮಾಡ್ತಾ ಇದ್ದೀನಿ ಮಾವ, ನೀವೇನು ಬೇಜಾರು ಮಾಡ್ಕೊಳ್ಳಿ, ಅವ್ರವ್ರ ಯೋಗ್ಯತೆ ಅವ್ರವ್ರಿಗೆ ಹೆಂಗಿದೆ ಅಂತ ನನಗೆ ಗೊತ್ತು ಆಯಿತಾ, ಇದು ನನ್ನ ಜವಾಬ್ದಾರಿ. ಅಕಸ್ಮಾತ್ ಆ ಸಂಧ್ಯಾ ಹೋದ್ರೂ ಕೂಡ ಕರ್ಕೊಬರೋ ಜವಾಬ್ದಾರಿ ನಿಂದು, ನೀವು ಕೇಸ್ ನಡೆಸೋ ಜವಾಬ್ದಾರಿ ನಿಂದು. ನನ್ನ 30 ವರ್ಷಗಳ ಕನಸು ನುಚ್ಚು ನೂರಾಗುತ್ತೆ ಬೃಂದ, ನೀನು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ನೀವು ಕೊಟ್ಟಿರೋ ಜವಾಬ್ದಾರಿ ಯಾರಿಗೆ? ನನಗೆ ತಾನೇ ಈ ಬೃಂದ ಕೊಟ್ಟಿದ್ದೀರಾ, ಇದನ್ನು ಕರೆಕ್ಟಾಗಿ ನಿರ್ವಹಿಸೋ ಜವಾಬ್ದಾರಿ ನಂದು. ಯಾರ್ಯಾರೋ ಒಂದು ಸ್ಥಾನ ಎಲ್ಲೆಲ್ಲಿದೆ ಅಂತ ನನಗೆ ಗೊತ್ತು ಮಾವ, ನೀವೇನೂ ತಲೆ ಕೆಡಿಸ್ಕೋಬೇಡಿ ಆಯಿತಾ, ಈ ಕೇಸ್ ಗೆಲ್ಲೋದು ನೀವೇನೇ ಅಂತ ಜೆ ಪಿಗೆ ಹೇಳ್ತಾ ಇರ್ತಾಳೆ ಬೃಂದ. ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅಂತ ಹೇಳ್ತಾರೆ. ಸರಿ ಆಯಿತು ಮಾವ, ನೀವು ಆರಾಮ್ಸೆ ಆಗಿರಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆ ಚೈನ್ನ ಕದ್ದಿರೋದು ಬೇರೆ ಯಾರೂ ಇಲ್ಲ, ಆ ನಕಲಿ ರಮ್ಯನೇ ಅದನ್ನು ತಂದು ಮುತ್ತತ್ತಿ ಕೈಲಿ ಕೊಟ್ಟಿರ್ತಾರೆ. ಅಬ್ಬಾ, ನನಗಿದೊಂದು ತೊಗೊಂಬರೋ ಅಷ್ಟೊತ್ತಿಗೆ ನನಗೊಂದು ಸಾಕಾಗೋಯ್ತು, ಇದನ್ನು ಆದಷ್ಟು ಬೇಗ ಮಾರ್ಬಿಡು, ನಾವೆಲ್ಲಾದರೂ ದೂರ ಹೊರ್ಟೋಗೋಣ, ನಂಗೆ ಆ ಮನೇಲಿರೋಕ್ಕೆ ತುಂಬ ಭಯ ಆಗ್ತಿದೆ, ಕ್ಷಣ ಕ್ಷಣನೂ ಉಸಿರು ಕಟ್ತಿದೆ ಅಂತ ಹೇಳ್ತಾರೆ. ಆಯ್ತು ಆಯಿತು, ಏನು ತಲೆ ಕೆಡಿಸ್ಕೋಬೇಡ, ನಾನು ಅರೇಂಜ್ ಮಾಡ್ತೀನಿ, ಇವತ್ತೇ ಹೋಗ್ಬಿಟ್ಟು ಅಂಗಡಿಗೆ ಗಿರ್ವಿ ಇಡ್ತೀನಿ ಅಂತ ಹೇಳ್ತಾನೆ ಮುತ್ತತ್ತಿ. ಸರಿ ಆಯಿತು, ಯಾರಾದರೂ ನೋಡಿಬಿಡ್ತಾರೆ ಅಂತ ಅಲ್ಲಿಂದ ಹೊರ್ಟೋಗ್ತಾಳೆ. ಮುಂದೆ ಹಾಗೆ ಬರ್ತಾ ಇರ್ತಾಳೆ. ಅಲ್ಲಿಂದ ಒಬ್ಬ ಫಸ್ಟೇ ಅವನಿಗೆ ಸಂಧ್ಯೆಗೆ ಒಬ್ಬ ರೌಡಿ ಕೂಡ ಗೊತ್ತಿರ್ತಾನೆ. ಏನು ಬಲ್ಬಲ್, ಏನು ಪಟ ಪಟ ನಡ್ಕೊಂಬರ್ತಿದ್ಯಾ, ಎಲ್ಲೋಗಿದ್ದೆ ಏನು ಅಂತ ಮಾತಾಡ್ತಾರೆ. ಹೇ ಯಾರೋ ನೀನು ಅಂತ ಕೇಳ್ತಿರ್ತೆ. ಯಾರು ನೀನು, ಏನು ನನ್ನನ್ನು ಮರ್ತೋಗ್ಬಿಟ್ಟಿದ್ಯಾ, ಏ ನಾನು ಸಂಧ್ಯಾ ಅಲ್ಲ ಕಣೋ. ಹೋ ನೀನು ಸಂಧ್ಯಾ ಅಲ್ಲ ಅಂದರೆ ನಂಬೋಕ್ಕಾಗುತ್ತಾ, ಸಂಧ್ಯಾ ಆಗಿಲ್ಲರಿಗೇನೋ ಬಿಡು, ನೀನು ಸಂಧ್ಯನ ಥರನೇ ಇದೆಯಲ್ಲ, ಸೂಪರಾಗಿದೆಯಾ ಅಂತ ಎಲ್ಲ ಮಾತಾಡ್ತಿರ್ತಾರೆ. ಅವತ್ತೇನೋ ನನ್ನ ಕೈಯಿಂದ ತಪ್ಪಿಸ್ಕೊಬಿಟ್ಟೆ, ಇವತ್ತು ನನ್ನ ಜೊತೆ ನನ್ನ ಕೈಲಿ ತಪ್ಪಿಸ್ಕೊಳಕ್ಕಾಗಲ್ಲ ಚಿನ್ನ, ಇವತ್ತು ಹೆಂಗಿದ್ರು ಒಬ್ಬಳೇ ಸಿಕ್ಕಿದ್ದೀನಿ, ತುಂಬ ಹೊತ್ತು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು, ಯಾಕೆ ನನ್ನ ಕೈಯಿಂದ ತಪ್ಪಿಸ್ಕೊಡ್ತಿದ್ಯಾ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬ ಮೊದಲೇ ಪರಿಚಯ ಇರೋನು ಸಂಧ್ಯನ ಕೈನ ಹಿಡ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಆ ಮುತ್ತತ್ತಿ ಚಿನ್ನನ ತೊಗೊಂಡು ಬಂದಿರ್ತಾನೆ. ಹೇ ಎಲ್ಲಿ ತೊಗೊಬಂದ ಇದ್ದ, ಹೇ ಯಾವುದೋ ನಿಮ್ಗೆ ಯಾಕೆ ನಮ್ಮ ಸಿಸ್ಟರ್ದು ಅಂತ ಹೇಳ್ತಾರೆ. ಹೌದಾ, ಇಲ್ಲ ಇದೆಲ್ಲೋ ನೀನು ಕದ್ದಿರೋದು, ಎಲ್ಲಿ ಕದ್ದಿದ್ಯಾ ಏನು ಹೇಳು, ಹೇ ಚಿನ್ನದ್ದೇ ಅಂತ ಹೇಳ್ತಿರ್ತಾನೆ. ದೊಡ್ಡ ಮನೆಯವ್ರದ್ದು. ಹೌದಾ, ಹಾಗಾದ್ರೆ ಕರೆಕ್ಟಾಗಿ ನಿಜ ಹೇಳು, ಯಾರ ಮನೆದಿದು ಅಂತ ಅವ್ರಾಗೆ ಹದಲಿಸ್ತಿರ್ತಾರೆ. ಏ ನಿಮ್ಗೆ ಯಾಕ್ರಿ ಅದೆಲ್ಲ, ಇದನ್ನು ತಗೊಂಡು ದುಡ್ಡು ಕೊಡ್ರಿ ಅಂತ ಹೇಳ್ತಾರೆ. ಹೇ ಸರಿಯಾಗಿ ಹೇಳ್ತೀಯೋ ಇಲ್ವೋ ಅಂತ ಹದಲಿಸ್ದಾಗ ಆಗ ಚಿನ್ನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ ಕಳ್ಳ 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 ಅಂದ್ಕೊಂಡು. ಇನ್ನೊಂದು ಕಡೆ ಆ ಸಂಧ್ಯಾ ಅಂತಿರೋ ಭಾರ್ಗವಿನ ಯಾರೋ ಒಬ್ಬ ಹಾಗೆ ಚುಡಾಯಿಸ್ಕೊಂಡು ಅವನ ಕೆಳಗಡೆ ಬೀಳ್ಸೇ ಬಿಡ್ತಾನೆ. ಬಿಡೋ, ನಾನೇನು ಮಾಡಬೇಡ ಕಣೋ, ಬಿಟ್ಬಿಡೋ ಬಿಟ್ಬಿಡೋ ಅಂತ ಕೇಳ್ಕೊತಾ ಇರ್ತಾಳೆ. ಆಗ ದಯವಿಟ್ಟು ನಾನು ಏನು ಬಿಡ, ನಾನು ಸಂಧ್ಯಾ ಅಲ್ಲ ಕಣೋ, ರಮ್ಯಾ ಕಣೋ, ನೀನು ರಮ್ಯನಾರು ಸಂಧ್ಯಾನಾರು ಹಾಗೂ ತುಂಬ ಚೆನ್ನಾಗಿದೆಯಾ, ಇವತ್ತು ನೀನು ನನಗೆ ಬೇಕೇ ಬೇಕು, ನನ್ನ ಆಸೆ ನೀನು ಈಡೇರಿಸಲೇಬೇಕು ಅಂತ ಹೇಳ್ಬಿಟ್ಟು ಅವನು ಹಾಗೆ ರಮ್ಯನ ಸತಾಯಿಸ್ತಾ ಇರ್ತಾನೆ. ಇವತ್ತಂತೂ ಖಂಡಿತ ನೀನಂತೂ ಬಿಡಲ್ಲ, ನೀನು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ಹಾಗೆ ಪೀಡಿಸ್ತಾ ಇರ್ತಾಳೆ. ಆಗ ಅಲ್ಲಿ ಕರೆಕ್ಟ್ ಟೈಮ್ಗೆ ಒಂದು ಅಜ್ಜಿ ಕೂಡ ಬಂದು ಜೋರಾಗಿ ಅವನ ತಲೆ ಮೇಲೆ ಜೋರಾಗಿ ಕುಟ್ಟೆ ಬಿಡ್ತಾಳೆ. ದಯವಿಟ್ಟು ಬಿಟ್ಬಿಡು ನನ್ನ ಅಂತ ಪಾಪ ಅವಳು ಸಂಧ್ಯಾ ಕೇಳ್ಕೊತಾ ಇರ್ತಾಳೆ, ಕೈಯೆಲ್ಲ ಮುಗಿದು. ಆದರೂ ಕೂಡ ಅವ್ನು ಬಿಡ್ತಿರಲ್ಲ. ಒಂದು ಅಜ್ಜಿ ಬಂದು ಜೋರಾಗಿ ಅವನ ತಲೆಗೆ ಹೊಡೆದೇ ಬಿಡ್ತಾಳೆ. ಅದು ಬೇರೆ ಯಾರೂ ಇಲ್ಲ, ಸಂಧ್ಯಾ ರಮ್ಮನೆ. ಸೊ ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನೇ ತಪ್ಪಿದ್ರು ಕಾಮೆಂಟ್ ಮಾಡಿ, ಮತ್ತಷ್ಟು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you guys.